ಎಲ್ಲಿ ಪೂಜೆ ಮಾಡಿಸಿದ್ರಿ ಸರ್?
ಇಷ್ಟೇ ಬ್ರದರ್. ನೋಡಿ, ದುಬೈಗೆ ಹೋದರೆ ಸೆಲ್ಫಿ ವಿತ್ ಬುರ್ಜ್ ಖಲೀಫಾ, ಅದು ಇದು ಪಾರ್ಟಿ, ಅದು ಇದು, ಅಥವಾ ಡೆಸರ್ಟ್ ಸಫಾರಿ, ಅದು ಇದು ನೋಡ್ತಿರ್ತೀರ. ನಿಮ್ಗೆ ನೆನಪಿರಬೇಕು, ಇವತ್ತಿಗೊಂದು ವಾರದ ಹಿಂದೆ ಬೈರ್ತಿರಣಗಲ್ಲ ರಿಲೀಸ್ ಹಿಂದಿನ ದಿನ ಆ ಕಡೆ DKD semifinal ನಡೀತಾ ಇದೆ. ಈ ಕಡೆ ನಿಮಗೆ ಗೊತ್ತಿಲ್ಲದೆ ಇರೋದೇನಿಲ್ಲ, ಬೈರ್ತಿರಣಗಲ್ ಪ್ರಮೋಷನಲ್ ಆ್ಯಕ್ಟಿವಿಟೀಸು ಜೊತೆಗೆ shivanna ಸ್ವಲ್ಪ ಹುಷಾರಿಲ್ಲ ಅನ್ನೋ ಮಾತು ಕೂಡ ನಿಮಗೆ ಗೊತ್ತಿಲ್ಲದೆ ಇರೋದೇನಿಲ್ಲ. ಇಷ್ಟೆಲ್ಲ ಇದ್ರೂ shivanna Geetha madam ನನ್ನ ಸೆಟ್ಟಿಗೆ ಬರ್ತಾರೆ, ನೋ ಕೊಕೈನ್ ಸೆಟ್ಗೆ ಬಂದು 1-1.5 hour ಇರ್ತಾರೆ. ಒಬ್ಬ ಲೈಟ್ ಬಾಯ್ ಹೆಗಲ ಮೇಲೆ ಕೈ ಹಾಕೊಂಡು ಮಾತಾಡ್ತಾರೆ. ನೆನ್ಪಿಟ್ಕೊಳ್ಳಿ, ಒಬ್ಬ ಸ್ಯಾಂಡಲ್ವುಡ್ ಸೂಪರ್ ಸ್ಟಾರ್ 131 ಸಿನಿಮಾ ಮಾಡಿದಂಥ ನಮ್ಮ shivanna, ಇವ್ರಿಗೆಲ್ಲ ಭಾಳ ಆಪ್ತರೆ. ನಾವು ಇವ್ರ ಅಣ್ಣನ ಫ್ರೆಂಡ್ಸ್ ಎಲ್ಲರೂ ಶಿವಣ್ಣನ ಭಾಳ ಪ್ರೀತಿಸೋರು ಎಲ್ಲರೂ ಅಷ್ಟೇ. ಸೊ ಒಂದು shivanna ಅಂತ ಶಿವಣ್ಣವರು ನನ್ನ ನೋ ಕೊಕೈನ್ ಸೆಟ್ ನಡೀತಾ, ಶೂಟಿಂಗ್ ನಡೀತಾ ಇದೆ, ಬರಬೇಕು ಬಾಸ್ ಅಂತ ಹೇಳಿದೆ. ಹೇ ಖಂಡಿತ ಅಮ್ಮ ಬರ್ತೀನಮ್ಮ ಅಂತ ಬಂದರು. ಅದೊಂದು ಘಟನೆ ಇದೆ, ಅವ್ರು ಬರೋಕ್ಕೊಂದು ಕಾರಣ ಇದೆ. ಒಂದು ಸಣ್ಣ ಒಂದು ಸಲ shivanna ಏನು ಮಾಡ್ಸಿಕ್ಕೆ ಹಾಕಬಿಟ್ರು ಅಂದ್ರೆ, ಒಂದು ಸಲ ಮದುವೆ ಕರೆದಿದ್ದೆ. ಆಗ ನಾನು ಕರಿಬೇಕಾದ್ರೆ ಹೆಂಗೆ ಕರೆದಿದ್ದೆ ಗೊತ್ತಾ? ಬಾಸ್ ಈಗ ನಿಮ್ಮನ್ನು ಒಂದು ಸಿನಿಮಾ ಕ್ಲಾಪಿಗೆ ಕರಿತೀನಿ, ಏ ಈ ಸಲ ಇಲ್ಲಮ್ಮ ನೆಕ್ಸ್ಟ್ ಸಲ ಅಂತ ಹೇಳ್ತೀರಾ. ಈಗ ಒಂದು ಪೂಜೆಗೆ ಕರಿತೀನಿ, ಟ್ರೈಲರ್ ಲಾಂಚಿಗೆ ಕರಿತೀನಿ, pratham ಈ ಸಲ ಬರೋಕ್ಕಾಗಲ್ಲ ನೆಕ್ಸ್ಟ್ ಸಲ ಬರ್ತೀನಮ್ಮ ಅಂತ ಹೇಳ್ತೀರಾ. ಈಗ ನಾನು ಮದುವೆಗೆ ಕರಿತೀನಿ ಬಾಸ್, ಆಗಲೂ ಈ ಸಲ ಬರಲ್ಲ pratham ನೆಕ್ಸ್ಟ್ ಸಲ ಬರ್ತೀನಿ ಅಂತ ಹೇಳೋಕ್ಕಾಗುತ್ತಾ ಅಂದೆ. ಹೇ ಇಲ್ಲಮ್ಮ ಹಂಗೆ ಹೆಂಗಾಗುತ್ತೆ, ಒಂದೇ ಸಲ ಅಲ್ಲ ಮದುವೆ ಮತ್ತು ಬರಬೇಕು ಬಾಸ್ ಅಂತ ಹೇಳಿದ್ದೆ. ಎಲ್ಲ ರೆಡಿಯಾಗಿತ್ತು, ಕಡೆಗಳಿಗೆ ಮಿಸ್ ಆಗೋಯ್ತು. ಅಶ್ವಿನಿ ಮಾಮು, ವಿನಯ್ ರಾಜ್ಕುಮಾರು ಎಲ್ಲ ಬಂದು ಹಾರೈಸಿದ್ರು. ಅದೊಂದು ಹಿಡ್ಕೊಬಿಟ್ಟೆ, ಬಾಸ್ ಮದುವೆಗೆ ಮಿಸ್ ಮಾಡ್ರಿ, ಈಗ ಸಿನಿಮಾ ಇನ್ನೆಷ್ಟು ದಿನ ಮಾಡ್ತೀರಾ ಹಿಂಗೆ ಅಂತ ಹೇಳಿದೆ. ಅದೊಂದು ಹಿಡ್ಕೊಂಡು ಎಷ್ಟು ಆಟ ಆಡಿಸ್ತೀವಿ ಬರ್ತೀನಿ ನಡೆಯುತ್ತೆ ಬಿಟ್ಟು ಬಂದರು. ಅವರೊಬ್ಬರೇ ಅಲ್ಲ, ಗೀತಾ ಮೇಡಮ್ ಕಳಿಸ್ಕೊಟ್ರು. ಎಲ್ಲರಿಗೂ ಅದೇ ಆಶ್ಚರ್ಯ. ಆ ಕಡೆ DKD set semifinals elimination, 3-4 ಜನ ಎಲಿಮಿನೇಟ್ ಮಾಡಿ ಮನೆಗೆ ಕಳಿಸ್ಬೇಕು. ಸೊ ಆ ಕೆಲಸ ನಡೀತಾ ಇದೆ. ಇಲ್ಲಿ ನೋಡಿದ್ರೆ ಇನ್ನು ಶಿವಣ್ಣವರು ನಮ್ಮ ಸೆಟ್ಟಿಗೆ ಬಂದು ಮೇಡಮ್ಮು ಒಬ್ಬ ಲೈಟ್ ಬಾಯ್ ಸಹಿತ ಎಲ್ಲರೂ ಎಂಜಾಯ್ ಮಾಡಿ. ಶೋಭರಾಜ್ ಅವರ ಅತ್ಯಂತ ಆಪ್ತ ಸ್ನೇಹಿತರು, ಮಿಮಿಕ್ರಿ ಗೋಪಿ, ಹಿರಿಯ ನಟರಾದ ಮುನಿ, ಕೌರವ ವೆಂಕಟೇಶ್ ಅಂತೂ ತವರಿಗೆ ಬಾತಂಗೆ ಎಲ್ಲ ಸಿನಿಮಾದ ಫೈಟ್ ಮಾಸ್ಟ್ರು. ಎಲ್ಲ ಮುಗಿದ ಮೇಲೆ ಅಲ್ಲಿದ್ದ ಟೆಕ್ನಿಷಿಯನ್ಸು ನಮ್ಮ ಕಡೆಯವರು ಮತ್ತು ಶಿವಣ್ಣವ್ರ ಆಪ್ತರು ಸಹಿತ ಒಂದೇ ಮಾತು ಹೇಳಿದರು, shivanna ಇದ್ದ ಕಡೆ ಎನರ್ಜಿ ಇರುತ್ತೆ, ಖುಷಿ ಸಂತೋಷ ಇರುತ್ತೆ ನಿಜ pratham. ಆದರೆ ಬಟ್ ನಿನ್ನ ಸೆಟ್ಟಿಗೆ ಬಂದಾಗ ನೀನು ಮಾತಾಡ್ತಾ ಇದ್ದಾಗ ಪ್ರಾಮಾಣಿಕವಾಗಿ ಮನಸ್ಪೂರ್ವಕವಾಗಿ shivanna ನಕ್ಕಿದ್ದಾರೆ, ಖುಷಿಯಾಗಿದ್ರಮ್ಮ. ಅವ್ರು ಏನೇ ಮಾಡಿ ಪ್ರಾಮಾಣಿಕವಾಗಿ ಖುಷಿಯಾಗಿದ್ದರು. ಆ ಖುಷಿ, ಆ ನಗು ಅಲ್ಲಿ ಕಾಣಿಸ್ತಾ ಇತ್ತು. ಕೆಲವು ಸಲ ಸಮ್ಟೈಮ್ಸ್ ಕಾಣುತ್ತೆ ಗೊತ್ತಾ, ನಗೋದ್ರಲ್ಲೂ ಅಥವಾ ಸಂತೋಷ ಎಕ್ಸ್ಪ್ರೆಸ್ ಮಾಡೋದ್ರಲ್ಲೂ ಬಲವಂತಿಕೆ ಕಾಣುತ್ತೆ ಗೊತ್ತಾ, ಹೆಂಗೆ ಮಾಡಿ ಅಂತೇಳಿ ಮಾಡಿಸೋದು ಬೇರೆ. ಸೊ ಅದನ್ನು ಅನುಭವಿಸಿ ಮಾಡ್ತಾ ಇದ್ದಿದ್ದು ಕೂಡ shivanna ಕಾಣಿಸ್ತು ಖುಷಿನ. ಸೊ ಇಂಥ shivanna ನಮ್ಗೆ ಯಾವತ್ತೂ ಎನರ್ಜಿ. ನಾವು ಯಾವತ್ತೂ ಗೀತಾ ಮೇಡಮ್ ಪರ, ಯಾಕೆ ಅಂದರೆ ರೀಸನ್ ಇದೆ. shivanna 131 cinema hero, ಅವ್ರು 131 ಇದ್ದಿದ್ದು 135 ಆಗುತ್ತೆ ನಾಳೆ, ನಾಳಿದ್ದು 150 ಆಗುತ್ತೆ. ಅವ್ರು ಸಿನಿಮಾ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಮಗೆ ಗೀತಾ ಮೇಡಮ್ ಯಾಕೆ ಸ್ಪೆಷಲ್ ಆಗ್ತಾರೆ ಅಂದರೆ, ಎಲ್ಲ ಸಿನಿಮಾಗಳು shivanna ಅವ್ರ ಅಕೌಂಟ್ಗೆ ಒಂದೊಂದು ಆ್ಯಡ್ ಆಗ್ತಾ ಇರ್ತಾರೆ. ಬಟ್ ಇದು Geetha madam production cinema. Geetha madam cinema ಗೆದ್ದರೆ ಕನಿಷ್ಠ ಒಂದು 300 ಕುಟುಂಬ ಪ್ರತಿದಿನ ಊಟ ಮಾಡುತ್ತಲ್ಲಿ. ಆ್ಯಂಡ್ ಎಲ್ಲ ಕಲಾವಿದರನ್ನ ಗೌರವಿಸಿ ಒಬ್ಬ ಪ್ರತಿಯೊಬ್ಬರನ್ನೂ ಪ್ರೀತಿಸುವಂಥ ವ್ಯಕ್ತಿ ನಮ್ಮ shivanna.
ಸೊ ಇಂಥ shivanna ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು ಅಂತ. ಇತ್ತೀಚೆಗೆ ಅವರೇ ಹೇಳಿದ್ರು, ಹುಷಾರಿಲ್ಲ ಅನ್ನೋ ಮಾತು ಅವ್ರ ಬಾಯಲ್ಲಿ ಕೇಳಿದಾಗ ಬೇಸರ ಆಯಿತು. ನಾನು ದುಬೈಗೆ ಹೋಗ್ತೀನಿ ಅಂದರೆ ನಂಗೆ ಕರ್ಕೊಂಡೋಗಿ ಹೋದ ತಕ್ಷಣ ರಾಜ ಮರ್ಯಾದೆಯಿಂದ ಕರ್ಕೊಂಡೋಗೋಕೆ 1000 ಜನ ಬಂದರು ಸರ್. ತುಂಬ ಖುಷಿ ಆಯಿತು. ಅಲ್ಲಿ ಹೋದ ತಕ್ಷಣ ಏರ್ಪೋರ್ಟಲ್ಲಿ ರಿಸೀವ್ ಮಾಡ್ಕೊಳ್ಳೋದೇನೋ 5 ಸ್ಟಾರ್ ಹೋಟೆಲ್ ನನಗೆ ವ್ಯವಸ್ಥೆ ಇರ್ಬೋದು, ಇಲ್ಲಿಂದ ಹೋಗೋದಕ್ಕೊಂದು ಕಾರು, ಅಲ್ಲಿಂದ ಹೋಗೋದಕ್ಕೊಂದು ಕಾರು, ಎಲ್ಲ ವ್ಯವಸ್ಥೆ ಇದ್ದರು. ನನ್ನ ಆಯ್ಕೆ ಇದ್ದಿದ್ದು ದುಬೈಲಿ ಒಂದು ದೇವಸ್ಥಾನಕ್ಕೆ ಹೋದರೆ ಯಾರಿಗಾರು ಒಳ್ಳೇದು ಬಯಸೋಕ್ಕೆ ಮಾತ್ರ ನಾವು ದೇವಸ್ಥಾನಕ್ಕೆ ಹೋಗಬೇಕು, ಯಾರಿಗೂ ಕೆಟ್ಟದ್ದು ಬಯಸ್ತೀವಿ ಅಂತ ಹೇಳಿದ್ರೆ ಹೋಗಬಾರ್ದು. ಸೊ ಒಳ್ಳೆ ಉದ್ದೇಶ ಇಟ್ಕೊಂಡು shivanna ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಆರೋಗ್ಯ ಸುಧಾರಿಸಲಿ ಅಂತ ಹೇಳಿ ಬೇಡ್ಕೊಳ್ಳೋಕ್ಕೆ ಅಂತ ಹೋದ್ವಿ.
ಸರ್, ಯಾವ ದೇವಸ್ಥಾನ ಸರ್, ಯಾವ ದೇವರು ಸರ್?
ದುಬೈಯಲ್ಲಿ ರಾಮಕೃಷ್ಣ ಮತ್ತು ಈಶ್ವರಂದು ಒಂದು ದೊಡ್ಡ ಗುಡಿ ಇದೆ. ಅದನ್ನು ಮೋದಿಯವರು ಇತ್ತೀಚೆಗೆ ಇನಾಗ್ರೇಟ್ ಮಾಡಿದ್ದಾರೆ. ಒಂದೇ ಟೆಂಪಲ್ಲಿ ಹತ್ತಾರು ಸ್ಮಾರಕಗಳಿದೆ, ಅಂದರೆ ದೇವರ ಮೂರ್ತಿ ಇದೆ. ಸೊ ಎಲ್ಲ ಭಾರತೀಯರು, ಬರೀ ಭಾರತೀಯರು, ವಿಶ್ವದ ಎಲ್ಲ ಮೂಲೆಯಿಂದ ಮುಸ್ಲಿಮರು ಸಹಿತ ಬರ್ತಾರೆ ಆ ದೇವಸ್ಥಾನಕ್ಕೆ. ಒಂದು ದೊಡ್ಡ ಐತಿಹಾಸಿಕ ಸ್ಥಳ ಆಗೋಗಿದೆ. ಸೊ ಆ ದೇವಸ್ಥಾನಕ್ಕೆ ಬರ್ತಾರೆ. ಸೊ ಅಲ್ಲಿ ಶಿವಣ್ಣವ್ರಿಗೋಸ್ಕರ ಪ್ರಾರ್ಥನೆ ಸಲ್ಲಿಸೋದಾಯಿತು. ತುಂಬ ನಯನ ಮನೋಹರವಾಗಿದೆ ದೇವಸ್ಥಾನ, ಬಹಳ ದೊಡ್ಡದು. ಒಂದು ಸುತ್ತು ಪ್ರದಕ್ಷಿಣೆ ಹಾಕಿ ಬೇಡ್ಕೊಂಡು ಒಳ್ಳೆ ಇಂಟೆನ್ಷನಿಂದ ಬೇಡ್ಕೊಂಡಿದ್ವಿ ಸರ್, ಒಳ್ಳೇದಾಗಬೇಕು ಅಂತ. ಯಾಕೆಂದರೆ ನನ್ನ ಸೆಟ್ಟಿಗೆ ಬಂದು ಒಬ್ಬ ಲೈಟ್ ಬಾಯ್ ಹೆಗಲ ಮೇಲೆ ಹಾಕೊಂಡು shivanna ಮಾತಾಡ್ತಾರೆ ಅಂದರೆ ಇಂಥ ಯಜಮಾನರು ಚೆನ್ನಾಗಿರಬೇಕು. ಆ ಚೆನ್ನಾಗಿದ್ದರೆ ಇನ್ನೊಂದು 100 ಕುಟುಂಬ ಊಟ ಮಾಡ್ತಾರೆ. ಗೀತಾ ಮೇಡಮ್ಗೆ shivanna ನಾವೆಲ್ಲ ಏನು ಎನರ್ಜಿ ಅವರಿದ್ದರೆ ಎನರ್ಜಿ ಅಂತೀರ, ಆ ಶಿವಣ್ಣಂಗೆ ಎನರ್ಜಿ ಕೊಡೋದೇ ನಮ್ಮ ಗೀತಾ ಮೇಡಮ್. ಆ ಗೀತಾ ಮೇಡಮ್ ಮುಖದಲ್ಲಿ ಸಂತೋಷ ಯಾವಾಗಲೂ ಇರಬೇಕು ಅಂದರೆ ನಾವು ಒಳ್ಳೆಯ ಯೋಚನೆ ಇಟ್ಕೊಂಡೆ ಬೇಡ್ಕೋಬೇಕು. ಸೊ ಯೋಚನೆ, ಆಲೋಚನೆ ಮತ್ತು ನಾವೇನು ಕೇಳ್ಕೊಳ್ಳೋದು ಪ್ರಾಮಾಣಿಕವಾಗಿದೆ ಅಂದರೆ ದೇವ್ರು ಒಳ್ಳೇದೇ ಮಾಡುತ್ತೆ. ನಾವೇನೋ ಸ್ವಾರ್ಥ ಇಟ್ಕೊಂಡು ಮಾಡ್ತಾಯಿದ್ರೆ ಯೋಚನೆ ಮಾಡಬೇಕು. ಎಲ್ಲ ಚೆನ್ನಾಗಾಗಿದೆ, ತುಂಬ ಖುಷಿಯಾಯಿತು. ಅಲ್ಲಿ ಜೊತೆಗೊಂದು ಶಾಪಿಂಗ್ ಮಾಡಿದ್ದಾಯಿತು. ಒಂದು ವಿಶೇಷವಾದ ಗಿಫ್ಟ್ ಕೂಡ ತಂದಿದ್ವಿ. ನಾಳೆ ಇಲ್ಲ ನಾಳಿದ್ದು ಗೀತಾ ಮೇಡಮ್ಗೆ ಅದನ್ನ shivanna ಅವ್ರು ಕೊಡ್ತಾಯಿದ್ದೀವಿ ಆ ಗಿಫ್ಟ್.
ಸರ್, ಕರ್ನಾಟಕದಲ್ಲಿ ಹಲವಾರು ದೇವಸ್ಥಾನಗಳಿದ್ದಾವೆ, ನೀವು ಪರ್ಟಿಕ್ಯುಲರ್ ಅಲ್ಲೇ ಹೋಗಬೇಕು ಅಂತ ಏನಿತ್ತು ಸರ್?
ಹ್ಞೂ ಹ್ಞೂ ಸರ್, ಕರ್ನಾಟಕದ ಎಲ್ಲ ದೇವಸ್ಥಾನ ಒಂದು ಸುತ್ತೂರಿದೆ ಸರ್. ಈಗ ನನ್ನ ಮದುವೆ ಆಯಿತು, ಎಲ್ಲಾದರೂ ಒಂದು ಕಡೆ ನನ್ನ ನಿಮಗೆ ನೋಡ್ತೀರಿ, DKDಲೂ ಅಷ್ಟೇ ಫ್ಯಾಮಿಲಿ ರೌಂಡ್ ಇದ್ದಾಗ ನನ್ನ ವೈಫ್ ಮಾಡಬೇಕು ಅಂತಿತ್ತು, ಆಕೆ ಮಾಡಲ್ಲ. ಒಂದು ಸರ್ಕಾರಿ ಶಾಲಾ ಇನಾಗ್ರೇಷನ್ ಇತ್ತು ಮೊನ್ನೆ, ಆ ಶಾಲಾ ಇನಾಗ್ರೇಷನ್ ಬಂದು ಸರ್ಕಾರಿ ಶಾಲೆ ಬಿಲ್ಡಿಂಗ್ ಇನಾಗ್ರೇಷನ್ ಬಂದಿದ್ದರು. ಅದು ಬಿಟ್ಟರೆ ಕಾರಣ ಹೇಳ್ತೀನಿ. ರೀಸೆಂಟ್ಲಿ ಗೀತಾ ಮ್ಯಾಮ್ ಫೋನ್ ಮಾಡಿ ಅವರು pratham ಶಕ್ತಿಧಾಮದ 78ನೇ ವರ್ಷದ ಫ್ಲ್ಯಾಗ್ ಹಾಯ್ಸ್ಟಿಂಗ್ ಇದೆ, ನೀವು ಮತ್ತು ಭಾನು ಬರಬೇಕಲ್ವಾ ಅಂತ ಹೇಳಿದ್ರು. ಬರಬಹುದಾ ಅಂತ ಫಸ್ಟ್ ಹೇಳಿದ್ರು. ಆಗ ನಾನು ಅವ್ರಿಗೊಂದು ಮಾತು ಹೇಳಿದೆ, ಅದನ್ನು ಇಲ್ಲಿ ಹೇಳಲ್ಲ, ನಾನು ಅಲ್ಲಿ ಸ್ಟೇಜ್ ಮೇಲೆ ಬಂದು ಹೇಳ್ತೀನಿ ಅಂತ ಅವ್ರಿಗೆ ಹೇಳಿದೆ. ಸೊ ಮಾರನೇ ದಿನ ಸ್ವತಂತ್ರ ದಿನಾಚರಣೆ ನನ್ನ ಕೈಲಿ ಫ್ಲ್ಯಾಗ್ ಹಾಯ್ಸ್ಟಿಂಗ್ ಮಾಡಿಸೋರು. ನೆನ್ಪಿಟ್ಕೊಳ್ಳಿ, ಶಕ್ತಿಧಾಮಕ್ಕೆ ಕರೆದ್ರೆ CM ಕರೆದ್ರೆ CM ಬರ್ತಾರೆ, ಪ್ರಧಾನಮಂತ್ರಿಗಳು ಕರೆದ್ರೆ ಪ್ರಧಾನಮಂತ್ರಿಗಳು ಖುಷಿಯಿಂದ ಹೋಗ್ತಾರೆ. ಯಾಕೆಂದರೆ ಅಷ್ಟು ಪವಿತ್ರವಾದ ಜಾಗ ಅದು. ಇಲ್ಲೆಲ್ಲ ಶಿವಣ್ಣ ಅವ್ರಿಗೆ ಕ್ಯಾರವ್ಯಾನ್ ಮುಂದೆ 100 ಜನ 50 ಜನ ಫೋಟೋಸ್ಗೆ ನಿಂತಿರ್ತೀರ ಮನೆ ಹತ್ರ. ಅಲ್ಲಿ ಇಲ್ಲಿ ಸ್ಟಾರ್, ಅಲ್ಲಿ ಶಿವಣ್ಣ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಮಕ್ಕಳ ಜೊತೆ ಖುಷಿಯಾಗಿದ್ದಾರೆ. ಶಕ್ತಿಧಾಮದ ಫ್ಲಾಗ್ ಹಾಯ್ಸ್ಟಿಂಗ್, ಅಲ್ಲಿ ಯಾವುದೇ ಥರ ಆಡಂಬರ, ಬಿಲ್ಡಪ್ಗಳು, ಯಾವುದೇ ಹೀರೋಯಿಸಮ್ ಯಾವುದೂ ಇಲ್ಲದೆ ನಿಮಗೆ ಒಬ್ಬ ಶಿವರಾಜ್ ಕುಮಾರ್ ಒಬ್ಬ ವ್ಯಕ್ತಿಯಾಗಿ ಅಲ್ಲಿ ಸಿಗ್ತಾರೆ. ಗೀತಾ ಮೇಡಮ್ ಅಲ್ಲಿ ಕೂಡ ಒಬ್ಬ ಕಾರ್ಮಿಕರಾಗಿ, ಮನೆ ಮಕ್ಕಳಾಗಿ ಅಲ್ಲಿ ಅಷ್ಟು ಜನ ಅವ್ರಿಗೆಲ್ಲ ಅಂತ ನಿರುಪಮ, ನಿವೇದಿತಾ ಇಬ್ಬರು ಮಕ್ಕಳು ಅಂದರೆ ನೋ, ಅಲ್ಲಿರೋ ಎಲ್ಲ ಮಕ್ಕಳು ಕೂಡ ಅದೇ ಸ್ಥಾನದಲ್ಲಿದ್ದಾರೆ. ಪ್ರತಿಯೊಬ್ಬರು ಹೆಲ್ತ್ ಬಗ್ಗೆ ಶಿವಣ್ಣ, ಗೀತಾ ಮ್ಯಾಮ್ ಕಾಳಜಿ ವಹಿಸ್ತಾರೆ. ನನ್ನ ಕರೆದಿದ್ರು, ನನ್ನ ಕೈಲಿ ಭಾನು ಕೈಲಿ ಫ್ಲ್ಯಾಗ್ ಹಾಯ್ಸ್ಟಿಂಗ್ ಮಾಡ್ತಾರೆ. ನಮ್ಮ ಜೀವನದ ಅತಿ ದೊಡ್ಡ ಗಳಿಗೆ ಶಿವಣ್ಣ ಕೊಟ್ಟಿದ್ದಾರೆ. ಈಗ ಅವ್ರು ಕರೆದ್ರೆ ಯಾರು ಬರಲ್ಲ ಹೇಳಿ ಸರ್. ಸುಮ್ಮನೆ ಯಶ್ ಅವ್ರಿಗೆ ಫೋನ್ ಮಾಡಿಬಿಟ್ಟು, ಯಶ್ ಇದಿದೆ ಶಕ್ತಿಧಾಮದ ಫ್ಲ್ಯಾಗ್ ಹಾಯ್ಸ್ಟಿಂಗ್ ಇದೆ ಬನ್ನಿ ಅಂದರೆ, ಅಣ್ಣ ನಾಳೆ ಬೆಳಗ್ಗೆ ಇಷ್ಟೊತ್ತಿಗೆ ಇಲ್ಲಿರ್ತೀನಿ ಅಣ್ಣ ಅಂತ ಹೇಳೋಷ್ಟು ವಿಶ್ವಾಸ ಅವರಲ್ಲಿದೆ. ನನ್ನ ಜೀವನದ ಬಹಳ ಸ್ಪೆಷಲ್ಗಳಿಗೆ ಶಿವಣ್ಣ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಕಾರಣಗಳಿಗೆ ನಮ್ಗೆ ಸ್ಪೆಷಲು. ಸೊ ಇಲ್ಲೆಲ್ಲ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದ್ವಿ. ದುಬೈಗೆ ಹೋದಾಗ ಅಲ್ಲೊಂದು ಇತ್ತೀಚೆಗೆ ಕಟ್ಟಿದ್ದಾರೆ ಅಂತ, ಯಾಕೆಂದರೆ ನೆನ್ಪಿಟ್ಕೊಳ್ಳಿ ಅದು ಮರುಭೂಮಿ. ಅದು ಹೇಗೆ ಹೇಳಬೇಕು ಅಂದರೆ, ಟು ಬಿ ಫ್ರ್ಯಾಂಕ್ ಹೇಳಬೇಕು ಅಂದರೆ, ಆ ನಾಡೇ ಬೇರೆ ಥರ, ಅದು ಒಂಥರ ಅರಬ್ಬರ ನಾಡು. ಅಲ್ಲಿ ದೇವಸ್ಥಾನ ಮೂರ್ತಿ ಪೂಜೆಗೆ ಅವಕಾಶವೇ ಇಲ್ಲ. ಭಾರತದ ಪ್ರಧಾನಮಂತ್ರಿ ಮೋದಿ ಆದಮೇಲೆ ಒಂದಷ್ಟು ಬಹಳಷ್ಟು ಬೆಳವಣಿಗೆಗಳಾಗಿದೆ. ಬಹಳಷ್ಟು ಜನಕ್ಕೆ ವೀಸಾ ಇರ್ಬೋದು, ಅಥವಾ ಅಲ್ಲಿ ಕೆಲಸಗಳಿರ್ಬೋದು, ಭಾರತೀಯರಿಗೆ ಸಿಗ್ತಾ ಇರೋ ಗೌರವ ಇರ್ಬೋದು. ಇದೆಲ್ಲ ನಾನು ಯಾಕೆ ಈ ಮಾತು ಹೇಳ್ತೀನಿ, ಆಸ್ಟ್ರೇಲಿಯಾ ಇರಲಿ, ಅಮೇರಿಕಾ ಇರಲಿ, ಅಥವಾ ದುಬೈಲಿರಲಿ, ಓ ಇಂಡಿಯನ್ಸಾ ಅನ್ನೋ ಥರ ಇದ್ದರು. ಬಹಳಷ್ಟು ಕಡೆ ಅವ್ರ ಮೇಲೆ ಏನದು ಅದೇನೋ ಹೇಳ್ತಾರೆ ಪದ ಇದೆ ಒಂದು ಇಂಗ್ಲೀಷಲ್ಲಿ, ಕನ್ನಡದಲ್ಲೇ ಒಂದು ಜನಾಂಗೀಯ ನಿಂದನೆ ಭಾಳಷ್ಟು ನಡೀತಾ ಇದ್ವು. ಬಟ್ ಮೋದಿ ಇದಕ್ಕೆಲ್ಲ ಕಡಿವಾಣ ಹಾಕಿದ್ದಾರೆ. ಸೊ ಅಂಥಲ್ಲಿ ಅರಬ್ಬರ ನಾಡಲಿ ದೇವಸ್ಥಾನ ಕಟ್ಟಿದ್ದಾರೆ ಅಂದರೆ ಅದು ಸ್ನೇಹಕ್ಕೆ ಹಿಡಿದ ಕೈಗನ್ನಡಿ. ಜೊತೆಗೆ ಅವರು ಕೂಡ ಉದಾರ ಮನಸ್ಸಿಂದ ಬದಲಾವಣೆಯನ್ನು ಒಪ್ಕೊಂಡಿದ್ದಾರೆ. ಅಂದರೆ ಇಲ್ಲಿನ ದೇವ್ರನ್ನ ಅವರು ಕೂಡ ಒಪ್ಕೊಂಡಿದ್ದಾರೆ ಅಂತ ಆಯಿತು. ಆ ದೇವ್ರನ್ನ ಅಲ್ಲಿದ್ದಾಗ ಪೂಜಿಸಬೇಕು ಮತ್ತು ನಾನಿರೋ ಜಾಗದಿಂದ 190 ಕಿಲೋಮೀಟ್ರು ಇಮಿಡಿಯೇಟ್ ಹೇಳಿದ ತಕ್ಷಣ ದುಬೈನ ಎಲ್ಲ ಸ್ನೇಹಿತರು ತಕ್ಷಣ 2-3 ಕಾರ್ ತೊಗೊಂಬಂದು ನನ್ನ ಜೊತೆ ಬಂದು, ಜೊತೆಗೆ ಅಷ್ಟೇ ಅಲ್ಲ ಗೋಗ್ರಾಸ ಅಂತ ಮಾಡಿದ್ವಿ. ಇದು ಗೊತ್ತಿರಲಿ ನೀವು, ಅರ್ಧ ಇದೊಂದೇ ಅಲ್ಲ, ಗೋಗ್ರಾಸ ಅಂದರೆ ದುಬೈಲಿರುವ ಎಲ್ಲ ಹಸುಗಳಿಗೆ ಒಂದು ಕಡೆಗೆ ಅದನ್ನ ಕಟ್ಟಾಕಿರ್ತಾರೆ, ದನದ ಕೊಟ್ಟಿಗೆ ಥರ ಹಾಲು ಕರೆಯೋಕ್ಕೆ ಅಂತ ಒಂದು ಹಳ್ಳಿ ಕಡೆ ಇರ್ತಲ್ಲ ನಮ್ಮದು ಗೋ ಹಸುಗಳನ್ನ. ಸೊ ಅಲ್ಲಿ ಅದಕ್ಕೆ ಗೋಗ್ರಾಸ ಮಾಡಿದ್ವಿ ತುಂಬ ಸ್ಪೆಷಲ್ಲಾಗಿ. ಗೋಗ್ರಾಸ ಮಾಡಿದಾಗ ಜೊತೆಗೆ ಒಂದು ಭಜನಾ ಕಾರ್ಯಕ್ರಮ ಇತ್ತು. ಭಜನೆ ಅಂದರೆ ಒಂದು ಸತ್ಸಂಗ ಅಂತ ಮಾಡ್ತಾರೆ. ಇದೆಲ್ಲವೂ ಶಿವಣ್ಣವ್ರ ಹೆಸರು ಆಗಬೇಕು ಅಂತ ಪ್ರೀತಿಯಿಂದ. ಸರ್ ಅಲ್ಲಿ ಸ್ವಾರ್ಥ ಇದ್ದರೆ ನನಗೆ ಉದ್ಧಾರ ಮಾಡು, ನನಗೆ 50 ಕೋಟಿ ಕೊಡು, ನನಗೆ ಅದು ಕೊಡು, ನಂಗೆ ಅವರು ಬೇಕು ಇವ್ರು ಬೇಕು, ನಂಗೆ ಪ್ಯಾಲೇಸ್ ಬೇಕು, ನಂಗೆ ಇನ್ಯಾವಳು ಬೇಕು, ಈ ಥರ ಕೆಟ್ಟ ಆಲೋಚನೆಗಳು ಇಟ್ಕೊಂಡು ಮನುಷ್ಯನಲ್ಲಿ ಮಾಡಿದಾಗ ಅದು ಫಲಿಸಲ್ಲ. ಅದು ದೇವ್ರ ಹತ್ರ ಬೇಡ್ಕೊಳ್ಳೋಂಥದ್ದು ಆಗಬಾರ್ದು. ಈಗೇನು ನಾವೇನು ಕೇಳ್ಕೊತಾರೆ, ನಮ್ಗೆ 50 ಕೋಟಿ ಕೊಡು, ನಂಗೆ ಇಂಥವಳು ಬೇಕು, ಇವಳು ಬೇಕು, ನನಗೆ ಇಂಥದ್ದು ಬೇಡ್ಕೊಂಡ್ರೆ ಆಗಲ್ಲ, ಕೆಟ್ಟದ್ದು ಆಲೋಚನೆ ಇಟ್ಕೊಂಡು.